ಎರಡು ವರ್ಷಗಳ ಹಿಂದೆಯೇ ಹೇಳಿದ್ದೆ. ನೀವು ನನ್ನ ವಿಡಿಯೋ ತುಣುಕುಗಳನ್ನು ಪರಿಶೀಲನೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಎರಡು ವರ್ಷಗಳ ಹಿಂದೆ ನಾನು ಹೇಳಿದ್ದೇನು ಅಂತಂದರೆ, ಸೌಜನ್ಯಳ ಕೊಲೆ ಅತ್ಯಾಚಾರದ ಒಂದು ಪ್ರಕರಣ ಏನಿದೆ ಅದರ ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಆಗೇ ಆಗುತ್ತೆ. ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತಂದರೆ ಒಂದು ಅಪರಾಧಕ್ಕೆ ಮತ್ತೊಂದು ಅಪರಾಧದ ತನಿಖೆಗಳ ಮೂಲಕ ನ್ಯಾಯ ಒದಗಿಸುವಂಥದ್ದು ಪ್ರಕ್ರಿಯೆ ನಡೆಯುತ್ತೆ ಅಂತ ನಾನು ಹೇಳಿದ್ದೆ. ಇದು ಸೌಜನ್ಯಳ ಪ್ರಕರಣದಲ್ಲಿ ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅನ್ನುವಂಥದ್ದು, ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನಲ್ಲಿ ಇದು ಒಂದು ಆಗುತ್ತೆ. ಸ್ಪಷ್ಟವಾಗಿ ನನ್ನ ತಿಳುವಳಿಕೆಗಿರುವಂಥ ವಿಚಾರ ಇದು. ಇದು ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ನ ಒಂದು ಒಂದು ಸುಳಿವು ಇದು.
ಬ್ಯಾಕ್ಡೋರ್ ಇನ್ವೆಸ್ಟಿಗೇಷನ್ ಅಂದರೆ ಏನು ಸರ್?
ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತಂದರೆ ನೇರವಾಗಿ ಕೆಲವೊಂದು ಇನ್ವೆಸ್ಟಿಗೇಷನ್ ಆಗದೇ ಇದ್ದಾಗ ಕೆಲವು ಅಂಶಗಳನ್ನು ಇಟ್ಕೊಂಡು, ಉದಾಹರಣೆಗೆ erring official should be brought before the acquittal committee ಅಂತ ಇತ್ತಲ್ವ, ಅದನ್ನು ಸರ್ಕಾರ ತಗೊಂಡಿದ್ದಿದ್ರೆ ಅದು ಒಂದು ಲೀಡ್ ಕೊಡುತ್ತೆ. ಹೇಳ್ಬೋದು, ಯಾರಿಗೆ ಗೊತ್ತು, ಯಾವ ಅಧಿಕಾರಿಗಳು ಯಾರಾದರೂ ಒಬ್ಬರು ಬಾಯಿ ಬಿಡ್ಬೋದು ಅಂತ ಹೇಳುವಂಥದ್ದೇ ಹೇಳೋದಲ್ಲ, ಮೂಗಿಡಿದ್ರೆ ಬಾಯಿ ಬಿಡುತ್ತಾರೆ. ಒಂದು ಡಿಸ್ಕ್ರಿಪ್ಟಿವ್ ಆದಂತಹ ವಿಚಾರ. ಇದಕ್ಕೆಲ್ಲೂ ಕೂಡ ನ್ಯಾಯಶಾಸ್ತ್ರದಲ್ಲಿ ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತ ಇಲ್ಲ. ಹೇಗೆ ನಾನು ಮುಂದೆ ಮಾತಾಡ್ತೇನೆ, ಅಡಕರಾಜು ಅನ್ನುವ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಒಂದಿಷ್ಟು ವಿವರಗಳನ್ನು ನಿಮ್ಗೆ ಹೇಳಿದ್ದೆ. ಹೇಗೆ ಕೇರಳದಲ್ಲಿ ಒಬ್ಬ ಕನ್ಯಾಸ್ತ್ರೀಯನ್ನು ಒಬ್ಬ ಫಾದರು ಮತ್ತು ಮತ್ತೊಬ್ಬರು ಸಿಸ್ಟರು ಸೇರಿ ಅವರ ನಡುವಿನ ಸಂಬಂಧ, ಲೈಂಗಿಕ ಸಂಬಂಧ ಹೊರಗಡೆ ಜೈ ಜಾಹಿರು ಆಗ್ಬಿಡುತ್ತೆ ಅಂತ ಹೇಳುವ ಕಾರಣಕ್ಕೆ ನೋಡಿದಂತಹ ಈ ಅಮಾಯಕ ಹೆಣ್ಣು ಮಗಳನ್ನು ಸಾಯಿಸ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಇದ್ದಂಥ ಅಡಕ್ಕರಾಜು ಅದನ್ನು ಕಣ್ಣಾರೆ ನೋಡಿದಂತಹ ಪ್ರತ್ಯಕ್ಷ ಸಾಕ್ಷಿ. ಆದರೆ ದುರದೃಷ್ಟವಶಾತ್ ಆತ ಒಬ್ಬ ಕಳ್ಳ. ಆ ದಿವಸ ಅವನು ಕಳ್ತನಕ್ಕೆ ಬಂದಂಥದ್ದು. ಪೊಲೀಸ್ನವರು ಯಾರೂ ಕೂಡ ಒಬ್ಬ ಕಳ್ಳನ ಸಾಕ್ಷಿಯನ್ನು ತಗೊಳ್ತಾ ಇರಲ್ಲ. ಕೊನೆಗೆ ಸುಪ್ರೀಂ ಕೋರ್ಟು ಅವನು ಕಳ್ಳ ಆದರೆ ಏನು, ಅವನೊಬ್ಬ ಒಳ್ಳೆಯ ಕಳ್ಳ, ಅಂತಃಸಾಕ್ಷಿ ಇರುವಂತಹ ಕಳ್ಳ, ಆತ್ಮಸಾಕ್ಷಿಯನ್ನು ಮಾರ್ಕೊಳ್ಳದೇ ಇರುವಂತಹ ಕಳ್ಳ, ಅವನನ್ನು ಯಾಕೆ ನಾವು ಪರಿಗಣಿಸಬಾರ್ದು ಅಂತ ಹೇಳುವಂಥ ವಿಚಾರವನ್ನು ಇಡುತ್ತೆ. ಮತ್ತು ಆತನಿಂದಲೇ ಆ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ. ಕೇರಳದ ಅಭಯ ಪ್ರಕರಣದಲ್ಲಿ ಹೇಗೆ ಒಬ್ಬ ಅಡಿಕೆ ಕಳ್ಳ ರಾಜು ಅನ್ನುವನು ಬಂದಿದ್ನೋ ಅದೇ ರೀತಿಯಾಗಿ ಸೌಜನ್ಯಳ ಪ್ರಕರಣದಲ್ಲೂ ಕೂಡ ಎಕ್ಸ್ ವೈ ಝಡ್ ಇದ್ದಾರೆ, ಬಂದೇ ಬರ್ತಾರೆ. ನಿಮ್ಗೆ ಗೊತ್ತಿದ್ದ ಹಾಗೆ ಮತ್ತೊಂದು ಅದೇ ರೀತಿಯಾದ ಪ್ರಕರಣ ಕೇರಳದಲ್ಲಿ ಅನುರಣಿಸ್ತಾ ಇದೆ. ಅಂದರೆ ಮೊಹಮ್ಮದ್ ಅಲಿ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿ ತಾನು ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ ತನಗೆ ಕಿರುಕುಳ ಕೊಡ್ತಿದ್ದಂಥ ಇನ್ನೊಬ್ಬ ಕೂಲಿ ಕಾರ್ಮಿಕನೋ ಮತ್ತೊಬ್ಬನನ್ನು ಜಾಡಿಸಿ ಓದ್ಬಿಟ್ಟಿರ್ತಾನೆ. ಅವಳು ಅವನು ಹೋಗಿ ಕೆರೆಗೆ ಬಿದ್ದುಬಿಟ್ಟು ಸತ್ತೋಗಿರ್ತಾನೆ. ಇವನು ಆ ಹುಡುಗ ಅವತ್ತು ಊರು ಬಿಟ್ಬಿಟ್ಟು ಓಡೋಗಿರ್ತಾನೆ, ಯಾರಿಗೂ ಹೇಳಿರಲ್ಲ.
ಕೊನೆಗೆ ಆತ ಸುಮಾರು ನಲವತ್ತು ವರ್ಷಗಳ ಆದಮೇಲೆ ಜುಲೈ ಐದನೇ ತಾರೀಕಿಗೆ ತನ್ನ ತಪ್ಪೊಪ್ಪಿಗೆಯನ್ನು ಇಡ್ತಾನೆ. ಅದಕ್ಕೆ ರಿಡಮ್ಷನ್ ಅಂತ ಹೇಳ್ತೀವಿ, ಕನ್ಫೆಷನ್ ಅಂತ ಹೇಳ್ತೀವಿ. ಒಂದು ರಿಲೀಜಿಯಸ್ ಆಗಿರುವಂತಹ ವ್ಯಕ್ತಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಯ ಒಳಗಡೆ ಒಂದು ಮುಖ ಕ್ರೌರ್ಯ ಇದ್ದರೆ ಮತ್ತೊಂದು ಕಡೆ ಅಮಾಯಕತನ ಇರುತ್ತೆ, ಇನೋಸೆನ್ಸಿ ಅಂತ ಹೇಳೋದಿರುತ್ತೆ. ಅವನು ಆ ಇನೋಸೆನ್ಸಿ ಕಟ್ಟು ಬಿದ್ದು ಅವನಿಗೆ ಪನಿಷ್ಮೆಂಟೇ ಆಗಲಿಲ್ಲ ಅಂತ ಹೇಳುವಂಥದ್ದಾದಾಗ ಅವನಿಗೆ ಆಗುತ್ತಿರುವಂಥ ಒಳಗಡೆ ಆಗ್ತಿರುವಂಥ ತುಮುಲಗಳಿದ್ದಾವಲ್ಲ, ಆ ನನಗೆ ಪನಿಷ್ಮೆಂಟೇ ಆಗಲಿಲ್ಲ, ನಾನು ಏನು ಅಪರಾಧ ಮಾಡಿದ್ದೇನೆ, ಮಾಡಬಾರ್ದನ್ನ ಮಾಡಿಬಿಟ್ಟಿದ್ದೀನಿ ಅಂತ ಒಬ್ಬ ರಿಲೀಜಿಯಸ್ ಆಗಿರುವಂಥ ವ್ಯಕ್ತಿ ಅದನ್ನು ಸಹಿಸಲಾರ. ಅದಕ್ಕೆ ಪನಿಷ್ಮೆಂಟ್ ಅಷ್ಟು ಮುಖ್ಯ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ನೀವು ಇದರ ಹಿಸ್ಟ್ರಿಯನ್ನು ತಗೊಂಡೋಗ್ತಾರೆ ಮ್ಯಾಕ್ಬೆತ್ ಸಿಂಡ್ರೋಮ್ ಅಂತ ಹೇಳುವಂಥದ್ದನ್ನು ನಾವು ನೋಡ್ತೀವಿ. ಮ್ಯಾಕ್ಬೆತ್ ಅಂತ ಹೇಳುವಂಥದ್ದು ಶೇಕ್ಸ್ಪಿಯರ್ ಅವರ ಒಂದು ಅದ್ಭುತವಾದ ನಾಟಕ ಅದು. ಅದರಲ್ಲಿ ಆಕೆ ಮಹತ್ವಾಕಾಂಕ್ಷಿ, ಆಕೆ ತಾನು ರಾಜ್ಯಭಾರವನ್ನು ಅಧಿಕಾರವನ್ನು ಹೊಂದಬೇಕು ಅಂತ ಹೇಳುವ ಕಾರಣಕ್ಕೆ ತನ್ನ ಗಂಡನನ್ನು ಬ್ರೈನ್ ವಾಶ್ ಮಾಡಿ ಮಾಡಿ ಅವನನ್ನು ಹಾಗೆ ಹೀಗೆ ಹಂಗಿಸಿ ನಿನ್ನ ಗಂಡಸ ಅಂತನ ಕೇಳಿ ನಂತರ ದೊರೆಯನ್ನು ಸಾಯಿಸ್ಬಿಟ್ಟಿರ್ತಾರೆ. ಆ ಸಾಯಿಸಿದ ಮೇಲೆ ಅವಳಿಗೆ ಒಳಗಡೆ ಗಿಲ್ಟ್ ಫೀಲಿಂಗ್ ಬರ್ತಾ ಶುರುವಾಗುತ್ತೆ. ಆಮೇಲೆ ಅವಳಿಗೆ ಅವಳ ಬಗ್ಗೆನೇ ಅಸಹ್ಯ ಅಂತ ಹುಟ್ಟುತ್ತದೆ. ಕೈಯನ್ನು ಹೋಗೋಗಿ ತೊಳ್ಕೊಳ್ತಾ ಇರ್ತಾಳೆ, ಕೈಗೆ ಅಂಟ್ಕೊಂಡಿರೋ ರಕ್ತ ಹೋಗ್ತಾ ಇಲ್ವಲ್ಲ ಅಂತ ಅವಳಿಗೆ ಭಾಸ ಆಗ್ತಾ ಇರುತ್ತೆ. That is called Macbeth syndrome, Macbeth effect ಅಂತ ಕರೀತಾರೆ. ಎಲ್ಲೂ ಕೂಡ ಅದು ಸೈಕಾಲಜಿಲಿ ಬರೆಯದೇ ಹೋಗಿರ್ಬೋದು, ಆದರೆ ಡಿಸ್ಕ್ರಿಪ್ಟಿವ್ ಆಗಿ ಹೋಗಬೇಕಾದ್ರೆ ಮ್ಯಾಕ್ಬೆತ್ ಸಿಂಡ್ರೋಮ್ ಅಂತ ಹೇಳುವಂಥದ್ದನ್ನ ನಾವು ಹೇಳ್ತೇವೆ.
Crime and
ಅದೇ ರೀತಿಯಾಗಿ ನೀವು ಫ್ಯೋದರ್ ದೊಸ್ಕೋವ್ಸ್ಕಿ ಅವರ ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ ಅಂತ ಹೇಳುವಂಥ ಕಾದಂಬರಿ ಓದಬೇಕು. ಓದ್ದವ್ರಿಗೆ ಅರ್ಥ ಆಗುತ್ತೆ. ಒಬ್ಬ ಬಹಳ ಇಂಟೆಲೆಕ್ಚುಯಲ್ ಆಗಿ ಒಬ್ಬ ಸ್ಟೂಡೆಂಟ್ ಆಗಿದ್ದಂಥವನು ಆ ಪೀಟರ್ಸ್ಬರ್ಗಲ್ಲಿ, ಅದು ಕಥೆಯಲ್ಲಿ ಬರುತ್ತೆ. ಆ ಲೀಡರ್ ಇವನಿದ್ದಾನೆ ಅಲ್ಲ, ನಾಯಕ ಅಂತ ಹೇಳುವಂಥವನು, ದುರಂತ ನಾಯಕ ಇದ್ದಾನಲ್ಲ, ಅವನು ಇಬ್ಬರನ್ನ ಕೊಲೆ ಮಾಡಿಬಿಟ್ಟಿರ್ತಾನೆ. ಕೊಲೆ ಮಾಡಿದ್ದನ್ನು ಅವನು ಬಹಳ ಇಂಟೆಲೆಕ್ಚುಯಲ್ ಆಗಿ ಅವನು ಪನಿಷ್ಮೆಂಟಿಂದ ತಪ್ಪಿಸ್ಕೊಳ್ತಾ ಇರ್ತಾನೆ. ಯಾರು ಅವನಿಗೆ ಪನಿಷ್ಮೆಂಟ್ ಕೊಡದ ಕೊಡೋಕ್ಕಾಗ್ದಂಥ ಸ್ಥಿತಿ ತಂದಿಟ್ಬಿಟ್ಟಿರ್ತಾರೆ. ನಿರಪರಾಧಿ ಅಂತ ಇವನನ್ನು ಘೋಷಿಸ್ಬಿಟ್ಟಿರ್ತಾರೆ. ತದನಂತರದಲ್ಲಿ ಅವನಿಗೆ ಆಗುವಂತಹ ಮಾನಸಿಕ ಕ್ಷೋಭೆ ಇದೆಯಲ್ಲ, ಅದೇ ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ನ ಸಾರಾಂಶ. ಓದಬೇಕು. ಇದನ್ನೆಲ್ಲ ನಾವು ತಿಳ್ಕೊಂಡಿದ್ದಕ್ಕೇನೆ ನಾನು ಅವತ್ತು ಎರಡು ವರ್ಷಗಳ ಹಿಂದೆ ಹೇಳಿದ್ದು, ಒಬ್ಬ ಕಳ್ಳನಾದರೂ ಕೂಡ ಬಂದೇ ಬರ್ತಾನೆ, ಸಜ್ಜನರೇ ಬರಬೇಕು ಅಂತೇನಿಲ್ಲ.
ಸಜ್ಜನಿಕೆ, ಇನೋಸೆನ್ಸಿ ಇರುವಂತಹ ಒಬ್ಬ ಕಳ್ಳ ಆದರೂ ಬರ್ತಾನೆ ಅಂತ ಹೇಳಿದ್ದು ಇವತ್ತು ಸತ್ಯ ಆಗ್ತಾ ಇದೆ. ಇವನು ಬಂದು ಹೇಳಿರುವಂಥದ್ದು ಎಷ್ಟು ಡೆಪ್ತಲ್ಲಿ ಅವನು ಹೇಳ್ತಾನೆ ಅಂತಂದರೆ, ತಾನೇ ಹೂತಾಕಿರುವಂಥದ್ದು, ಆ ಯೂನಿಫಾರ್ಮ್ ಸಮೇತ ನಾನು ಹೂತಾಕಿದ್ದೇನೆ, ನನಗೆ ಪ್ರೊಟೆಕ್ಷನ್ ಕೊಡಿ, ನಾನು ಇದನ್ನು ತಡ್ಕೊಳಕ್ಕಾಗಲ್ಲ, ನನಗೆ ಅವತ್ತಿಂದ ಭಾಳಷ್ಟು ಭಯ ಇತ್ತು, ನನಗೆ ಬೆದರಿಕೆ ಇತ್ತು, ಜೀವ ಭಯ ಇತ್ತು, ಹಾಗಾಗಿ ನಾನು ಊರು ಬಿಟ್ಟಿದ್ದೆ. ಇವೆಲ್ಲವೂ ನಂಬಲೇಬೇಕಾದಂತಹ ವಿಚಾರ ಆಗುತ್ತೆ. ಸುಳ್ಳು ಹೇಳ್ತಾ ಇದ್ದಾನೆ ಇವನು, ಇಲ್ಲೇನೋ ರಾಜಕೀಯ ಮಾಡ್ತಾ ಇದ್ದಾನೆ, ಧರ್ಮ ಹೊಡಿಲಿಕ್ಕೆ ಬರ್ತಾ ಇದ್ದಾನೆ, ಇವೆಲ್ಲ ಕಥೆಗಳು ಬಿಟ್ಬಿಡ್ಬೇಕು. ಒಬ್ಬ ತನಿಖಾಧಿಕಾರಿ, ಮತ್ತೆ ಹೇಳ್ತಾ ಇದ್ದೀನಿ, this is a heinous crime against the state. ಒಂದು ಊಹೆಗಳು ಬಂದರೂ ಕೂಡ ಆ ತನಿಖೆ ಅಧಿಕಾರಿ ಅದನ್ನು ಸೇತುವೆ ಮಾಡ್ಕೊಂಡು ಹೋಗಿ, ಏನು ಇಂಟ್ಯೂಷನ್ಸ್ ಅಂತೇನಿರುತ್ತೆ ಅದನ್ನೇ ಸೇತುವೆಯಾಗಿ ಮಾಡ್ಕೊಂಡು ಹೋಗಿ ಅವನು ತನಿಖೆಯನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ಎಲ್ಲೋ ಗಾಳಿ ಮಾತುಗಳು ಇರ್ತಾವಲ್ಲ, ಅದನ್ನೂ ಕೂಡ ಅವನು ಸಂಗ್ರಹ ಮಾಡಬೇಕಾಗತ್ತೆ. ಏನಿದು ಸತ್ಯನೇ ಇರಬೇಕು, ನೂರಕ್ಕೆ ನೂರು ಸತ್ಯ ಇರುತ್ತೆ ಅಂತ ಹೇಳುವಂಥದ್ದು ಅಲ್ಲ. ಗಾಳಿ ಮಾತು ಅಂದರೆ ಇಂಗ್ಲೀಷ್ನಲ್ಲಿ ಹಿಯರ್ ಸೇ ಅಂತ ಹೇಳ್ತೀವಿ. ಹಿಯರ್ ಸೇ ಅಂತಂದರೆ ಅಲ್ಲಿ ಇಲ್ಲಿ ಮಾತಾಡ್ಕೊಳ್ಳುವಂಥ ವಿಚಾರಗಳು ಭಾಳಷ್ಟು ಇದ್ದಾವೆ. ಈ ಎರಡು ಮೂರು ವರ್ಷಗಳಲ್ಲಿ ಎಷ್ಟು ಮಾತಾಡಲಿಲ್ಲ ಹೇಳಿ. ನಾವು ಒಂದು ಸಲ ಇಬ್ಬರು ಮಹಿಳೆಯರನ್ನು ಕೂಡ ಕರ್ಕೊಂಬಂದು ನಿಲ್ಲಿಸಿದ್ವಿ. ಅವರು ಹೇಳಿದ್ದನ್ನು ಕೂಡ ನಾವು ಮಾಧ್ಯಮದ ಮುಂದೆ ಯಾವುದೇ ರೀತಿ ಅವರ ಐಡೆಂಟಿಟಿ ರಿವೀಲ್ ಮಾಡದೆ ಗೌಪ್ಯತೆಯನ್ನು ಮೇಂಟೈನ್ ಮಾಡ್ಕೊಳ್ತಾ ಅದನ್ನು ಮಾಧ್ಯಮದ ಮುಂದೆನೂ ಹೇಳಿದ್ದೀವಿ, ಅದ್ರ ಜೊತೆಯಲ್ಲಿ ಅದನ್ನು ಸರ್ಕಾರದ ಮುಂದೆಗೂ ಕೂಡ ತಂದಿದ್ದೀವಿ. ನಾನು ಈಗ ಹೊಸದಾಗಿ ಏನು ಹೇಳ್ತಾ ಇದ್ದಾನೆ ಅಂತ ತಿಳ್ಕೊಳ್ಬೇಡಿ. ನಾನು ಪ್ರತಿ ಮತ್ತೊಂದು ಸಲ ಹೇಳೋದು, ನನ್ನ ಎಲ್ಲ ವಿಡಿಯೋಗಳನ್ನು ನೀವು ಪರಿಶೀಲನೆ ಮಾಡಿದ್ರೆ ಈ ಎಲ್ಲ ಮಾತುಗಳನ್ನು ಮತ್ತೆ ನಾನು ಏನು ಮಾಡ್ತಾ ಇದ್ದೇನೆ, ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಟ್ಯಾಕ್ಸಿ ಡ್ರೈವರ್ ನನಗೆ ಫೋನ್ ಮಾಡಿದ್ದ, ನಾನೇ ಕಣ್ಣಾರೆ ಕಂಡಿದ್ದೆ ಸರ್, ಮಿರರಲ್ಲಿ ನೋಡಿದ್ದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದ. ಒಂದು ಹಂತದಲ್ಲಿ ಇವ್ರನ್ನ ಯಾರನ್ನೂ ಕೂಡ ನಾನು ಮುಂದೆ ತರಲಿಕ್ಕೆ ಇಷ್ಟಪಡಲಿಲ್ಲ. ಯಾಕೆ ಅಂತಂದರೆ ಟೈಮ್ ಇನ್ನೂ ಮೆಚ್ಯೂರ್ಡ್ ಆಗಿರಲಿಲ್ಲ, ಆ ಸಮಯ ಸರಿ ಇರಲಿಲ್ಲ, ಸಂದರ್ಭ ಸರಿ ಇರಲಿಲ್ಲ, ಇನ್ನೂ ಪಕ್ವವಾಗಿರಲಿಲ್ಲ. ಆಗಾಗಲೇ ಆ ಮಹಿಳೆಯರಿಬ್ಬರು ಬಂದಿದ್ದನ್ನೇ ಸ್ಟೋರಿ ಬಿಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಯಾರಿಗೆ ಬೇಕಾಗಿದೆ? ಸ್ಟೋರಿ ಸ್ಟೋರಿ ಬಿಡ್ತಾ ಇದ್ದಾನೆ ಅಂತಂದರೆ ಸೌಜನ್ಯಳ ಪ್ರಕರಣದಲ್ಲಿ ಅವಳ ಚಿತೆಯಲ್ಲಿ ನಾವು ಸಿಗರೆಟ್ ಸೇದ್ಕೊಂಡಂಗೆ, ನಮಗೆ ಸ್ಟೋರಿ ಬೇಕಾಗಿಲ್ಲ, ಮತ್ತು ನಾನು ಲೀಡರ್ ಆಗಬೇಕಾದ ಅವಶ್ಯಕತೆ ಇಲ್ಲ. ನಮಗೆ ಇದೊಂದು ಜನಸಂಗ್ರಾಮ ಆಗಲೇಬೇಕು, ಜನನಾಯಕರಾಗಿ ಇದನ್ನು ಕೈಗೆತ್ಕೊಳ್ಳುವಂಥವ್ರು ಬರಬೇಕು, ಮತ್ತು ಜನರು ಇದೊಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿಯಾಗಿ ತಗೊಳ್ಬೇಕು ಅಂತ ಹೇಳುವಂತಹ ಉದ್ದೇಶ ಇತ್ತ ಬಿಟ್ಟರೆ ನಾವೇನು ಇಲ್ಲಿ ಈ ಚಿತೆಯಲ್ಲಿ ಬೆಂಕಿ ಕಾಯಿಸ್ಕೊಂಡು ಕೂತ್ಕೊಳ್ಳುವಂಥ ವ್ಯಕ್ತಿಗಳಲ್ಲ. I am a professional social worker. ನಮ್ಗೆ ನಮ್ಮ ಥಾಟೇ ಬೇರೆ. ಸ್ವಲ್ಪ ಸ ಬೇಸರ ಆಗಿದೆ. ಇದೊಂದು ಸರಿಯಾದ ಸಂವಿಧಾನಾತ್ಮಕವಾದಂತಹ ರೀತಿಯಲ್ಲಿ ಈ ಚಳುವಳಿ ಹೋಗಬೇಕಾಗಿತ್ತು. ಎಲ್ಲರೂ ಜೊತೆಗೂಡಿ ಮುಷ್ಟಿ ಬಿಗಿ ಹಿಡಿದು ಕೈ ಕೈ ಹಿಡಿದು ಹೋಗಬೇಕಾಗಿತ್ತು ಅಂತ ಹೇಳುವಂಥ ಆಶಯ ನಮ್ಮದಾಗಿತ್ತು. ಅದು ಈಡೇರಲಿಲ್ಲ. ಅದು ಒಂದು ಕಡೆ ಇರಲಿ. ಆದರೆ ಯಾರೋ ಒಬ್ಬ ಕಳ್ಳ ಆದರೂ ಬರ್ತಾನೆ ಅಂತ ಹೇಳಿದ್ನಲ್ಲ, ಅದು ಇವಾಗ ಆಗ್ತಾ ಸನ್ನಿಹಿತ ಆಗ್ತಾ ಇದೆ.